ಶ್ರೀಮಾತೆ ಶಾರದಾ ದೇವಿಯವರದು ವಿಶ್ವ ತಬ್ಬುವ ವಾತ್ಸಲ್ಯ ಎಂದು ನಗರದ ಶ್ರೀ ಶಾರದಾಶ್ರಮದ ಸದ್ಭಕ್ತೆ ಶ್ರೀಮತಿ ಗೀತಾ ನಾಗರಾಜ್ ಅಭಿಪ್ರಾಯಪಟ್ಟಿದ್ದಾರೆ. ವಾಲ್ಮೀಕಿ ನಗರದ ಶ್ರೀಮತಿ ವಿಶಾಲಾಕ್ಷಿ ಪುಟ್ಟಣ್ಣ ಅವರ ಸಹ್ಯಾದ್ರಿ ನಿವಾಸದಲ್ಲಿ ಹಮ್ಮಿಕೊಂಡಿದ್ದ ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಅವರು ಮಾತನಾಡಿದ್ದಾರೆ. ಈ ಪ್ರವಚನ ಕಾರ್ಯಕ್ರಮಕ್ಕೆ ಮೊದಲು ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀರಾಮರಕ್ಷಾ ಸ್ತೋತ್ರ ಪಠಣ ಮತ್ತು ವಿಶೇಷ ಭಜನಾ ಕಾರ್ಯಕ್ರಮ ನಡೆಯಿತು. ಈ ಸತ್ಸಂಗದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ವಿಶಾಲಾಕ್ಷಿ ಪುಟ್ಟಣ್ಣ, ಲಕ್ಷ್ಮೀ ದೇವಮ್ಮ, ಗಿರಿಜಮ್ಮ, ಗಂಗಾಂಬಿಕೆ, ಸುಜಾತ, ಸಿದ್ದಮ್ಮ, ಯತೀಶ್ ಎಂ ಸಿದ್ದಾಪುರ, ತಿಪ್ಪಮ್ಮ, ಮೋಹಿನಿ, ಗಿರಿಜಾ ಜಗದೀಶ್ ಸೇರಿದಂತೆ ಶ್ರೀ ಶಾರದಾಶ್ರಮದ ಸದ್ಭಕ್ತರು ಪಾಲ್ಗೊಂಡಿದ್ದರು.
ಅಂತಾರೆ, ಏ ನೀನು ಬ್ರಾಹ್ಮಣರ ಕುಟುಂಬದಲ್ಲಿ ಹುಟ್ಟಿ ನಿನ್ನ ಭಕ್ತರನ್ನೇ ನೀನು ನಿನ್ನ ಭಕ್ತರಾಗಿ ಅವರು ಅವ್ರದ್ದೆಲ್ಲ ನೀನ್ ತೆಗಿತೀಯಲ್ಲ, ನೀನ್ ತೆಗೆದ್ರೆ ಅವ್ರಿಗೆ ಒಳ್ಳೇದಾಗುತ್ತಾ? ಒಳ್ಳೇದಾಗಲ್ಲಲ್ಲ, ನೀನು ಅವ್ರಿಗೆ ಕೆಡಕಾಗಲ್ವಾ ನೀನ್ ಮಾಡೋದ್ರಿಂದ ಅಂತ. ಏ ಇಲ್ಲ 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 ಇಲ್ಲ, ನನ್ನ ಮಕ್ಕಳದ್ದು ನಾನು ಮಾಡ್ತಾ ಇದ್ದೀನಿ ಅಂತಂದು ಅವರು ಮನಸ್ಸು ತುಂಬಿ ಪ್ರೀತಿ ವಾತ್ಸಲ್ಯದಿಂದ ಹೇಳ್ತಾರೆ. ಈಗ ನನ್ನ ಮಕ್ಕಳು ಬದುಕು ನಾನು ಮಾಡೋದಕ್ಕೆ, ನೆಂಜಲು ತೆಗೆಯೋದಕ್ಕೆ, ನಾನು ಕೆಲಸ ನನ್ನ ಮಕ್ಕಳದ್ದು ಮಾಡೋದಕ್ಕೆ ತಾಯಿ ಆದಳಿಗೆ ಇನ್ಯಾರಿಗೆ ಬೇಕಾಗೈತೆ? ತಾಯಿ ತಾನೇ ಮಾಡ್ಬೇಕಾಗಿರೋದು ಅಂತ ಅಂತಾರೆ. ಯಾರಾದ್ರೂ ಭಕ್ತರು ಬಂದ್ರು ಅವ್ರನ್ನ ಕಾಣೋದಕ್ಕೆ ತಿರ್ಗಾ ಅವರಿಗೆಲ್ಲ ಪ್ರಸಾದ ನೀಡಿ ಕಳಿಸ್ಬೇಕಾದ್ರೆ ಅಷ್ಟು ದೂರ ಅವರು ಹೋಗ್ತಾರೆ. ಹೋಗಿ ಅವರು ಕಣ್ಣು ಮರೆಯಾಗವರೆಗೂ ನೋಡ್ತಾರೆ ಅವ್ರ ಭಕ್ತರನ್ನು. ಇವಾಗ ನಾವು ನಮ್ಮ ಮಕ್ಕಳನ್ನ ಕಳಿಸಿ ಹೋಗಿ ನೋಡೇ ನೋಡ್ತೀವಲ್ಲ, ನೋಡೇ ನೋಡ್ತೀವಲ್ಲ, ಆ ಥರ ಅವರು ಅವ್ರಿಗೆ ಅಷ್ಟು ಪ್ರೀತಿ ವಾತ್ಸಲ್ಯ ತುಂಬಿಡುತ್ತೆ. ಅಷ್ಟು ಮನಸ್ಸಿಗೆ ಅವ್ರಿಗೆ ಏನು ಅನ್ಸುತ್ತೆ ಅಂದ್ರೆ, ನಿಜವಾಗ್ಲೂ ನಿಜವಾದ ನಾವು ತಂದೆ ತಾಯಿಗಳು ನಮ್ಮ ಮಕ್ಕಳನ್ನ ಪ್ರೀತಿಸ್ತೀವಿ ಅನ್ನೋದ್ಕಿಂತ ಅವರು ಎಷ್ಟು ಜನ ಮಕ್ಕಳನ್ನ ಸಂಪಾದಿಸ್ಕೊಂಡದಾರಲ್ಲ, ಎಷ್ಟು ಜನಕ್ಕೆ ಪ್ರೀತಿ ತೋರಿಸ್ತಾರಲ್ಲ ಅನ್ಸ್ಬಿಡುತ್ತೆ. ಅವರು ಬರೀ ಮನುಷ್ಯರಿಗೆ ಭಕ್ತರಿಗೆ ಅಷ್ಟೇ ಅಲ್ಲ, ಅವರು.